ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ಕಾರ. ಇದೊಂದು Hyundai ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
Hyundai ಯಾವ್ದು, ಔರಾನ?
ಹಾಂ, ಹೌದು sir.
ಮಾಡಲ್ ಮಾಡಲ್ ಎಷ್ಟು ಗಾಡಿ?
Two thousand twenty three sir.
Twenty three.
ಹಾಂ.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಇದು ಫಸ್ಟ್ ಓನರ್, ಟ್ರಾವೆಲ್ಸ್ ನೇಮಲ್ಲಿ ಇದೆ.
ಹಾಂ ಹಾಂ ಹಾಂ.
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಒಂದು ಎರಡೂವರೆ ತಿಂಗಳೇನೋ ಇನ್ಸೂರೆನ್ಸ್ ಇದೆ ಇನ್ನ.
ಹಾಂ.
ಮಿಕ್ಕಿದ್ದೆಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಹಾಂ, ಗಾಡಿ ಮೇಲೆ ಲೋನ್ ಇದೆ ಸರ್.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀನಿ ಅದು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ನಲ್ವತ್ತೆರಡು ಸಾವಿರ ಆಗಿದೆ.
ನಲವತ್ತೆರಡು ಸಾವಿರ. ಟೈರ್ ಕಂಡೀಷನ್?
ಟೈರ್ ಇದೆ ಸರ್ ಇನ್ನು.
ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದ್ದಾವೆ.
Hyundai Aura, okay okay. Features ಏನು ಗಾಡಿದು?
ಟಾಪ್ ಎಂಡ್ ವೆಹಿಕಲ್ ಸರ್ ಇದು.
Top end.
ಹಾಂ.
A B S, air bag ಎಲ್ಲ ಬರ್ತದೆ?
ಹಾಂ, ಬರ್ತದೆ.
Power window, power system.
ಹೌದು.
Fully loaded.
Fully loaded sir. Top end ಗಾಡಿ.
Alloy wheels, mag wheels ಇದು?
ಏನು ಸರ್?
ಅಲೈ ವೀಲ್ಸ, ಮ್ಯಾಗ್ ವೀಲ್ಸ ಗಾಡಿ?
Mag wheel sir.
Mag wheel ಬರ್ತದೆ.
ಹಾಂ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಣ್ಣ ಗಾಡಿ?
ಏನಿಲ್ಲ ಸರ್.
ನೀವು ಎಕ್ಸ್ಟ್ರಾ ಏನು ಮಾಡಿಸಿಲ್ಲ ಗಾಡಿಗೆ?
ಗಾಡಿಗೆ ನಾವು ಎಕ್ಸ್ಟ್ರಾ ಏನ್ ಮಾಡ್ಸಿಲ್ಲ ಸರ್. ಎಲ್ಲ ಫುಲ್ಲಿ ಲೋಡೆಡ್ ಸರ್ ಅದು. ರಿವರ್ಸ್ ಕ್ಯಾಮ್ರಾ ಬರ್ತದೆ, ಸಿಸ್ಟಮ್ ಬರ್ತದೆ.
ಹ್ಞೂ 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 ಓಕೆ ಓಕೆ ಟಚ್ ಸ್ಕ್ರೀನ್ ಬರ್ತದಾ?
ಹಾ. ಹಾ, ಟಚ್ ಸ್ಕ್ರೀನ್ ಬರ್ತದೆ.
ಲೊಕೇಶನ್ ಗಾಡಿ ಇರೋದು?
ಆ, ಇದು ಕೆಂಗೇರಿ ಸರ್.
ಕೆಂಗೇರಿ.
ಹ್ಮ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿ ರೇಟ್ ಬಂದು ಒಂದು ಏಳು ಎಂಬತ್ತು ಹೇಳ್ತಾ ಇದೀವಿ ಸರ್ ನಾವು.
ಎಂಬತ್ತು.
ಹಾ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕಡಿಮೆ ಮಾಡ್ತೀನಿ ಸರ್.
ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ sir, okay.
Thank you.
Thank you sir, thank you.